ಸತ್ಯಜಿತ್ ಸುರತ್ಕಲ್ರವರು ದೊಡ್ಡ ಶಕ್ತಿ ಆಗಿರಬಹುದು, ಆದರೆ ಏನು ಮಾಡೋದು, ಅವ್ರು ಹುಟ್ಟಿದ ಜಾತಿ ಸರಿ ಇಲ್ಲ, ಅವ್ರು ಹುಟ್ಟಿದ ಊರು ಸರಿ ಇಲ್ಲ, ಅವ್ರು ಹುಟ್ಟಿದ ಮನೆ ಇಲ್ಲೂ ಬಲ ಇಲ್ಲ. ಸತ್ಯಜಿತ್ ಬ್ರಾಹ್ಮಣ ಆಗ್ತಿದ್ರೆ, ಲಿಂಗಾಯತ ಆಗ್ತಿದ್ರೆ, ಒಕ್ಕಲಿಗ ಆಗ್ತಿದ್ರೆ ಅಥವಾ ಬಂಟ ಆಗ್ತಿದ್ರೆ ಬಹುಶಃ ಸತ್ಯಜಿತ್ಗೆ ಅವಕಾಶ ಆಗ್ತಿತ್ತು ಏನೋ. ಏನು ಮಾಡೋದು, ಸತ್ಯಜಿತ್ ಶೂದ್ರ ಸಮಾಜದಲ್ಲಿ ಹುಟ್ಟಿದ್ರು. ನಮಗೂ ಗೊತ್ತಿರಲಿಲ್ಲ ಶೂದ್ರ ಸಮಾಜ ಅಂದರೆ ಬರೀ ಸೇವೆ ಮಾಡ್ತಾ ಇರಬೇಕು, ಅವರು ಕೈ ಹಿಡಿದು ಮೇಲೆತ್ತಿ ಜವಾಬ್ದಾರಿ ಕೊಟ್ಟರೆ ಮಾತ್ರ ತಗೊಳ್ಬೇಕು, ಇಲ್ಲದ್ರೆ ತಾನಾಗಿ ಜವಾಬ್ದಾರಿ ಕೇಳಲಿಕ್ಕೆ, ದೊಡ್ಡ ಸ್ಥಾನ ಹುದ್ದೆ ಕೇಳಲಿಕ್ಕೆ ಹೋಗಬಾರ್ದು, ಶೂದ್ರ ಶೂದ್ರಾಗೆ ಇರಬೇಕು, ಈ ವ್ಯವಸ್ಥೆಯಲ್ಲಿ ಅಷ್ಟು ಮಾತ್ರ ಇರೋದು ಅಂತ ಹೇಳಿಕೊಂಡು ನನಗೂ ಗೊತ್ತಿರಲಿಲ್ಲ. ನಾನು ಹುಟ್ಟಿದ ಮನೆ ಕೂಡ ಅದು ಯಾವುದೋ ರಾಜಕೀಯ ನಾಯಕನ ಮನೆ ಅಲ್ಲ. ನನ್ನ ಅಪ್ಪ ಅಮ್ಮ ರಾಜಕೀಯದಲ್ಲಿ ಜವಾಬ್ದಾರಿ ಇದ್ದವರಲ್ಲ, ಹುದ್ದೆಯಲ್ಲಿದ್ದವರು ಅಲ್ಲ, ಬಹಳ ದೊಡ್ಡ ಶ್ರೀಮಂತ ಮನೆತನವೂ ಅಲ್ಲ. ಬಡತನದಲ್ಲೇ ಹುಟ್ಟಿ ಬೆಳೆದವನು. SLC ತನಕ ಲ್ಯಾಂಪಲ್ಲಿ, ಗ್ಯಾಸ್ ಲೈಟಲ್ಲಿ ನಾನು ಶಾಲೆಯನ್ನು ಕಲ್ತವನು, ವಿದ್ಯಾಭ್ಯಾಸ ಮಾಡಿದವನು ನಾನು. ಆದರೆ ಅವತ್ತು ಹಿಂದುತ್ವ ಅಂತ ಹೇಳಿ ಸಂಘ ಅಂತ ಹೇಳಿಕೊಂಡು ನಿಂತಿದ್ದೆ. ಒಂದು ನಿಮಿಷ, ಜಿಲ್ಲೆಯೂ ಸರಿ ಇಲ್ಲ ಇದು. ಈ ಜಿಲ್ಲೆಯಲ್ಲಿ ಇವತ್ತು ಒಂದು ನಾಯಕರು ಹೇಳಿದ ಹಾಗೆ ಬಾಲ ಮುದುರ್ಕೊಂಡಿರುವವರಿಗೆ ಮಾತ್ರ ಬೆಲೆ ಇರುವಂಥದ್ದು, ಬಕೆಟ್ ಹಿಡಿದವರಿಗೆ ಮಾತ್ರ ಬೆಲೆ ಇರುವಂಥದ್ದು, ಸ್ವಂತ ಶಕ್ತಿ ಇರುವವನಿಗೆ ಇಲ್ಲಿ ಬೆಲೆ ಇಲ್ಲ, ಇಲ್ಲಿ ಗುಲಾಮರಿಗೆ ಮಾತ್ರ ಇಲ್ಲಿ ಬೆಲೆ ಇರುವಂಥದ್ದು. ಆ ಗುಲಾಮಿ ಮಾನಸಿಕತೆ ನನಗೆ, ನಾನು ಹುಟ್ಟಿದ್ದು ಬಿಲ್ಲವ ಸಮಾಜದಲ್ಲಿ, ಶೂದ್ರ ಸಮಾಜದಲ್ಲಿ, ಕೋಟಿ ಚೆನ್ನಯ್ಯರು ಹುಟ್ಟಿದಂಥದ್ದು. ಕೋಟಿ ಚೆನ್ನಯ್ಯರು ನಮಗೆ ಸ್ವಾಭಿಮಾನದಲ್ಲಿ ಬದುಕಲಿಕ್ಕೆ ಕಲಿಸಿದವರು. ನನ್ನ ಅಪ್ಪ ಅಮ್ಮ ಕೂಡ ನನಗೆ ಸ್ವಾಭಿಮಾನದಲ್ಲಿ ಬದುಕಲಿಕ್ಕೆ ಕಲಿಸಿದ್ರು. ನನಗೆ ಬಡತನ ಇದ್ದಿರಬಹುದು, ಸಿರಿವಂತಿಕೆ ಇಲ್ಲದಿರಬಹುದು. ಸಂಘದ್ದೇನವತ್ತು ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅಂತ ಹೇಳಿದ್ರು, ಅದನ್ನು ಹಿಡ್ಕೊಂಡು ನಾನು ಬದುಕಿದ. ವಿವೇಕಾನಂದರು ಏನು ಹೇಳಿದ್ರು ಅದನ್ನು ಉಳಿದವರು, ಹುಟ್ಟಿನಿಂದ ಬಡವಾಗಿರುವ ಸಾಯ್ಬೇಕಿದ್ರೆ ಬಡವಾಗಬೇಕಾಗಿಲ್ಲ ಅನ್ನೋ ದಾರಿಯನ್ನು ಹಿಡ್ಕೊಂಡು ಉಳಿದವರು ಹೋದ್ರು. ನನಗೆ ವ್ಯತ್ಯಾಸ ಗೊತ್ತಾಗಲಿಲ್ಲ, ವ್ಯತ್ಯಾಸ ಗೊತ್ತಾಗಲಿಲ್ಲ. ಹಾಗಾಗಿ ನಾನು ಬಡತನದಲ್ಲೇ ಬೆಳೆದೆ. ಇವತ್ತಿಗೂ ವೈಯಕ್ತಿಕ ಜೀವನಕ್ಕೆ ಬೇಕಾದಷ್ಟು ಮಾತ್ರ ಇದೆ, ಬಿಟ್ಟರೆ ಅದಕ್ಕಿಂತ ಹೆಚ್ಚಿನದಿಲ್ಲ ನನ್ನ ಹತ್ರ. ಈ ಎಲ್ಲ ಇದರಿಂದಾಗಿ ಬಹುಶಃ ಸತ್ಯ ಬೇಡ ಆದ, ಜಾತಿಯು ಸತ್ಯನಿಗೆ ಅಡ್ಡ ಬಂತು. ಶೂದ್ರತನದ ಒಂದು ಏನಿಲ್ಲಿ ಇದೆ ಅದನ್ನು ದಾಟಿ ಹೋಗ್ಲಿಕ್ಕೆ ಆಗಲಿಲ್ಲ. ಅದರಿಂದಾಗಿ ಸತ್ಯನಿಗೆ ಅವಕಾಶ ತಪ್ಪಿದೆ ಅಂತ ನೇರವಾಗಿ ಇವತ್ತು ಹೇಳಲಿಕ್ಕೆ ಬಯಸ್ತೇನೆ ನಾನು.
ಸತ್ಯಜಿತ್ ಅವರಿಗೆ ಸಿಗ್ಲಿಲ್ಲ ಅಂತ ಹೇಳಿದ್ರೆ, ಆದರೆ.